ಸತತ ನಾಲ್ಕನೇ ಬಾರಿಗೆ ಸ್ಯಾಂಡೀಸ್ ಕಂಪನಿ ಅರ್ಪಿಸುವ ಸಿನಿ ಗ್ಯಾಲಕ್ಸಿ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ಜೂನ್ ಇಪ್ಪತ್ತ ಎರಡರಂದು ಮುಲ್ಕಿಯ ಸುಂದರಾಮ್ ಶೆಟ್ಟಿ ಕನ್ವೆನ್ಷನ್ ಸೆಂಟರ್ ಕೊಲ್ನಾಡ್ನಲ್ಲಿ ನಡೆಯಲಿದೆ ಎಂದು ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸುವ ಸಂದೇಶ್ ರಾಜ್ ಬಂಗೇರ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕನ್ನಡ ಚಿತ್ರರಂಗದ ಖ್ಯಾತ ಸಂಗೀತ ನಿರ್ದೇಶಕ ಗುರುಕಿರಣ್, ಕನ್ನಡ ಸಿನಿಮಾ ತಾರೆಯರಾದ ರಚನಾ ರೈ, ವೃಂದಾ ಆಚಾರ್ಯ, ರೂಪೇಶ್ ಶೆಟ್ಟಿ, ಪೃಥ್ವಿ ಅಂಬರ್ ಹಾಗೂ ಮೋಹಕ ತಾರೆ ಸೋನಲ್ ಮೊಂತೇರೋ ಸೇರಿದಂತೆ ಹಲವರು ಆಗಮಿಸಲಿದ್ದಾರೆ. ತುಳು ಚಿತ್ರರಂಗದ ನಟ ನಟಿಯರಿಂದ ಮತ್ತು ಸಿಸ್ಲಿಂಗ್ ಐಸ್ ತಂಡದಿಂದ ಅದ್ಭುತ ನೃತ್ಯ, ರಸಮಂಜರಿ ಹಾಗೂ ಕಾಮಿಡಿ ಕಾರ್ಯಕ್ರಮ ನಡೆಯಲಿದೆ. ಪ್ರಸಿದ್ಧ ನಿರೂಪಕರಾದ ಶರ್ಮಿಳಾ ಅಮೀನ್ ಮತ್ತು ವಿನೀತ್ ಕುಮಾರ್ ಕಾರ್ಯಕ್ರಮ ನಿರೂಪಣೆ ಮಾಡಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತೆರೆ ಕಂಡಿರುವ ಒಟ್ಟು ಎಂಟು ಸಿನಿಮಾಗಳು ಸ್ಪರ್ಧೆಗೆ ಬಂದಿವೆ. ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಹಾಗೂ ವರ್ಸಟೈಲ್ ಆಕ್ಟರ್ ಅವಾರ್ಡ್ ಸೇರಿ ಒಟ್ಟು ಮೂವತ್ತು ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಲಿದೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕಿರುತೆರೆಯ ನಾಯಕ ನಟ ವಿನೀತ್ ಕುಮಾರ್, ಪ್ರೀತಂ ಯಶ್ರಾಜ್, ದಯಾ, ಸಾತ್ವಿಕ್ ಪೂಜಾರಿ ಉಪಸ್ಥಿತರಿದ್ದರು.
ತುಳು ಚಿತ್ರರಂಗದ ಮಾತಾ ಗಣ್ಯರ ಬರ್ಪಿನಂಚಿನ ಕಾರ್ಯಕ್ರಮ, ತುಳು ಚಿತ್ರರಂಗ ಸೇರುನಂಚಿನ ಕಾರ್ಯಕ್ರಮ ಒಂದು ಪೂರ. ಸೊ ಈ ಕಾರ್ಯಕ್ರಮ ಅವಾರ್ಡ್ ಫಂಕ್ಷನ್, ತುಳು ಚಿತ್ರರಂಗಡು ಸಾಧನೆ ಮಲ್ದಿನಕ್ಲೆ ಸನ್ಮಾನ ಬೊಕ ಸಿನಿಮಾ ಅವಾರ್ಡ್ಸ್ ಒಂದೆಟೆ ಯಾವ್ದುಂಡು. So Coastal Film Awards twenty twenty five ಪಂಡ ಇಂದೆಟ್ ಒಂಜಿ ಮುಪ್ಪ ಕ್ಯಾಟಗರಿ ಅವಾರ್ಡ್ ಬರ್ಪುಂಡು. ಸೊ ಅವಾರ್ಡ್ ಒಟ್ಟುಗು ಒಂಜಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಬರ್ಪುಂಡು, ಬೊಕ ಒಂಜಿ ವರ್ಸಟೈಲ್ ಆಕ್ಟರ್ ಬಂದು ಅವಾರ್ಡ್ ಬರ್ಪುಂಡು, ಬೊಕ ಜೂರಿ ಸ್ಪೆಷಲ್ ಅವಾರ್ಡ್ ಬಂದು ಮೂಜಿ ಕ್ಯಾಟಗರಿ ಜೂರಿ ಸ್ಪೆಷಲ್ ಅವಾರ್ಡ್ ಬರ್ಪುಂಡು. ಈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿ ಹಿಡಿದು ಬೊಕ್ಕ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮುಟ್ಟ ರಿಲೀಸ್ ಆತಿನ ಒಂಜಿ ವರ್ಷದ ಸಿನಿಮಾ ಈ ಅವಾರ್ಡ್ ಕೌಂಟ್ ಆಪುಂಡು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಟೋಟಲ್ ರಿಲೀಸ್ ಆತಿನ ಸಿನಿಮಾ ಎಂಟು ಸಿನಿಮಾ. ಆ ಎಡ್ಮ ಸಿನಿಮಾ ಈ ಸಿನಿಮಾ ಕಾಂಪಿಟೇಷನ್ ಅವಾರ್ಡ್ ಕಾಂಪಿಟೇಷನ್ಗೆ ಸಿನಿಮಾ ಕೊಡ್ತೇವೆ. ಆಯ್ತ ಪ್ರಕಾರ ಅವಾರ್ಡ್ ಕ್ಯಾಟಗರೀಸ್ ಜೂರಿನಗಲ ಸೆಲೆಕ್ಷನ್ ಮೂಲಕ ಅವಾರ್ಡ್ ವಿನ್ನರ್ಸ್ ಎಲ್ಲ ಅಫಿಷಿಯಲ್ ಆದ announcement Mulki Sundaram Shetty twenty second June twenty second ಮಧ್ಯಾಹ್ನ ಮೂಜಿ ಗಂಟೆ ಸರಿಯಾದ ನೆರವೇರರುಂಡು. ಒಂದಕ್ಕೆ ಕೋಸ್ಟಲ್ ರೋಡ್ದ ಮಾತಾ ಕಲಾವಿದರು, ಟೆಕ್ನಿಷಿಯನ್, ಪ್ರೊಡ್ಯೂಸರ್, ನಿರ್ಮಾಪಕ ಸಂಘದಕುಲು ಮಾತೆರ್ಲ ಬತ್ತದ ನೆಟ್ ಪಾಲ್ಗೊಳ್ಳೊಂದುಲ್ಲೆರ್. ಅಂಚನೆ ಸೆಲೆಬ್ರಿಟಿ ಗೆಸ್ಟ್ ಆದ್ ವರ್ಷಲ ಒರೇ ಸೆಲೆಬ್ರಿಟಿ ಗೆಸ್ಟ್ ಬಂದು ಬ್ಯಾಂಗ್ಳೂರು ಬಾಲಿವುಡ್ ದಕುಲು, ಸ್ಯಾಂಡಲ್ವುಡ್ ದಕುಲು ಪೂರ ಬರೊಂದುಪ್ಪೆರ್. ಸೊ ಈ ವರ್ಷ ನಾಲ್ನೇ ವರ್ಷದ ಕಾರ್ಯಕ್ರಮಕ್ಕೆ ಸೆಲೆಬ್ರಿಟಿ ಗೆಸ್ಟ್ ಆದ್ ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್ ಮತ್ತೆ ಗೊತ್ತುಪ್ಪು ಗುರುಕಿರಣ್ ಸರ್ ಬರೊಂದುಲ್ಲೆರ್. ಅಂಚನೆ ನಮ್ಮ ಮುಲ್ತೆ ತುಳುನಾಡ್ದು bengaluru ಪೋದಿನ ಪುದರ್ ಮಲ್ಪುನಂಚಿನ ಆರ್ಟಿಸ್ಟ್ ನಕುಲು ಪೃಥ್ವಿ ಅಂಬಾರ್ ಆದುಪ್ಪು, ಸೋನಲ್ ಮೊಂತೇರೋ, ಬೊಕ ಬೃಂದಾ ಆಚಾರ್ಯ ಅಂದ್ ಆರ್ಟಿಸ್ಟ್, ಸ್ಯಾಂಡಲ್ವುಡ್ ಆಕ್ಟ್ರೆಸ್ ಆರ್ಲ ಬರೊಂದುಲ್ಲೆರ್. So Rupesh Shetty Bigg Boss winner ಆರ್ಲ ಬರೊಂದುಲ್ಲೆರ್.